ನಮಸ್ಕಾರ ಸ್ವಲ್ಪ ತಡ ಆಯಿತು ಯಾಕಂದರೆ ಲೇಟಾಯಿತು ಸ್ಟೂಡೆಂಟ್ಸ್ಗೆ ಯಾವತ್ತೂ ಸ್ಟೂಡೆಂಟ್ಸ್ಗೆ ಟೀಚರ್ಸ್ಗೆ ಟೈಮ್ ಇದೆ ಬೆಳಗ್ಗೆ ಹತ್ತು ಗಂಟೆಗೆ ಕಾಲೇಜಿಗೆ ಬರಬೇಕು ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆ ಮನೆಗೆ ಹೋಗಬೇಕು ಅಂತ ನಿಮ್ಗೆ ಎವ್ರಿ ಡೇ ಟೈಮ್ ಇದೆ ನಮಗೂ ರಾಜಕಾರಣಿಗಳಿಗೆಲ್ಲ ಟೈಮ್ ಇಲ್ಲ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋರು ಯಾರಾದರೂ ಈ ದೇಶದಲ್ಲಿ ಇದ್ದಾರೆ ಅಂದರೆ ಅದು ರಾಜಕಾರಣಿಗಳು ಮಾತ್ರ ಇಪ್ಪತ್ನಾಲ್ಕು ಗಂಟೆ ಕೆಲಸ ರಾತ್ರಿ ಹನ್ನೆರಡು ಗಂಟೆ ಅವ್ರು ನಗ್ ನಗ್ತಾ ಇದ್ದಾರೆ ತಲೆ ಹಿಂಗೆ ಹಿಂಗೆ ಅಂದ್ಕೊಂಡು ನಾವು ಹೇಳೋ ಕಥೆ ಹೇಗಿರುತ್ತೆ ಅಂದರೆ ಒಬ್ಬರು ತೆಂಗಿನ ಮರ ಇದ್ರಂತೆ ತೆಂಗಿನ ಮರ ಇದ್ರಂತೆ ಏ ಏನಕ್ಕ ತೆಂಗಿನ ಮರ ಹಸುಗಳಿಗೆ ಹುಲ್ಲು ಉಲ್ಕಿತ್ಕೊಳ್ಳೋಕೆ ಅಂತ ಹೇಳಿದ್ನಂತೆ ತೆಂಗಿನ ಮರ ಏನಕ್ಕೆ ಹಾಕ್ತಾರೆ ತೆಂಗಿನಕಾಯಿ ಕಳ್ತನ ಮಾಡೋಕ್ಕಾಗ್ತಾರೆ ಹಸುಗಳಿಗೆ ಉಲ್ಕಿತ್ತಕ್ಕಲ್ಲ ಹತ್ತೋದು ಹಂಗಿರುತ್ತೆ ರಾಜಕಾರ್ಟಿ ಇಲ್ಲಂದರೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೀವಿ ತಲೆ ಇಲ್ಲಿ ಅನ್ನೋದಲ್ಲ ಬಂದರೆ ಗೊತ್ತಾಗುತ್ತೆ ಎಲ್ಲರಿಗೆ ಅದರಿಂದ ಈಗ ಸ್ವಲ್ಪ ತಡ ಇತ್ತು ಏನು ಅನ್ಕೋಬೇಡಿ ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿ ಕೋಲಾರ ತಾಲೂಕಿನಲ್ಲಿ ಇವತ್ತು ನೂರು ಕೋಟಿ ಮೂರು ಲಕ್ಷ ವರ್ಗದಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಕಟ್ಟಡ ಮಾಡೋದಕ್ಕೆ ಅದರಲ್ಲಿ ಇನ್ನೂ ನಲವತ್ತು ಕೋಟಿ ಕಾಮಗಾರಿಗಳು ಹತ್ತನೇ ತಾರೀಕು ಟೆಂಡರ್ ಪ್ರೋಗ್ರೆಸ್ಸು ಲಾಸ್ಟ್ ಆಗುತ್ತೆ ಹತ್ತನೇ ತಾರೀಕು ಟೆಂಡರ್ ಯಾರಿಗೋಗುತ್ತೆ ಅಂತ ಗೊತ್ತಾಗುತ್ತೆ ಯಾವಾಗ ನೆಕ್ಸ್ಟ್ ಮಂತು ಹತ್ತನೇ ತಾರೀಕು ಟೆಂಡರ್ ಯಾರಿಗೋಗುತ್ತೆ ಅಂತ ಗೊತ್ತಾಗುತ್ತೆ ಅದರಿಂದ ಅದನ್ನೇನು ಪೂಜೆ ಮಾಡಿಲ್ಲ ಇವತ್ತು ನಾವು ನಾವು ಅದನ್ನು ಪೂಜೆ ಮಾಡಿ ಕೋಲಾರಲ್ಲಿ ಒಂದು ಕಾಯಿಲೆ ಇದೆ ಈ ಟುಸ್ಸುಗಳು ಜಾಸ್ತಿ ಇದ್ದಾವೆ ಏನಂದರೆ ಈ ಸರ ಇಟ್ಬಿಡೋದು ಪಟಾಕಿ ಸರ ಇಟ್ಬಿಟ್ಟು ಅವರೇನು ಮಾಡ್ತಾರೆ ಬೆಂಕಿನೂ ಹಚ್ರೆ ಅದು ಹೊಡಿಲಿ ಅಂತ ಈ ಕಡೆಯಿಂದ ಬಕೀಟಲ್ಲಿ ನೀರು ಹಾಕ್ತಾರೆ ಅದ್ರ ಮೇಲೆ ಬಕ್ಕೀಟಲ್ಲಿ ಸಂಧಿಯಿಂದ ಇನ್ನೊಬ್ಬರು ಕೈ ನೀರು ಹಾಕ್ಸ್ಬಿಡ್ತಾರೆ ಅದಕ್ಕೋಸ್ಕರ ನಾವು ಟೆಂಡರ್ ಯಾವ್ದು ಹಾಕಿದೀವಿ ಅದನ್ನು ಕೆಲಸ ಮಾಡಿದ್ದೀವಿ ಸ್ಟಾರ್ಟ್ ಮಾಡಿದ್ದೀವಿ ಟೆಂಡರ್ ಹಾಕ್ದೇ ಇರೋದು ಯಾವಾಗ ಟೆಂಡರ್ ಆಗಿ ಬರುತ್ತೋ ಯಾವಾಗ ವರ್ಕ್ ಆಡುತ್ತೆ ತಾವಾಗೇ ಅದನ್ನು ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಬಿಟ್ಟಿದ್ದೀವಿ ಮುಖ್ಯವಾಗಿ ಇವತ್ತು ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರನ್ ಅವರು ಇದೆಲ್ಲ ಹಾಕ್ಬೇಕಂದ್ರೆ ಮೊದಲನೇದೇಗೆ ಕಾರಣ ಅದಾದ್ಮೇಲೆ ಮೇಲೆ ಸುರೇಶ್ ಹತ್ರ ಹೋಗಿ ಅವ್ರು ಹೇಳಿದಾಗ ಏ ಇಮ್ರೇಟ್ ಮಾಡಪ್ಪ ಕೋಲಾರ ಅಂದರೆ ನಮ್ಮ ಚಿನ್ನದ ನಾಡು ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಇದರಲ್ಲಿ ಕೆ ಸಿ ರೆಡ್ಡಿಯವರು ಹುಟ್ಟಿರುವಂಥ ಸಲ ಎಂ ವಿ ಕೃಷ್ಣಪ್ಪ ಎಮ್ ವಿ ವೆಂಕಟಪ್ಪ ಟಿ ಚೆನ್ನೈನವರು ಈ ಥರ ಮಹಾನ್ ವ್ಯಕ್ತಿಗಳು ಲತೀಫ್ ಸಾಬು ಇಂಥವ್ರು ಹುಟ್ಟಿರುವಂಥ ಜಾಗದಲ್ಲಿ ಈ ಜಾಗಕ್ಕೆ ಇನ್ನ ನಾವು ಬೆಂಗಳೂರಿನ ಹತ್ತಿರದಲ್ಲಿರುವಂಥ ಇನ್ನೂ ಅಭಿವೃದ್ಧಿ ಕಮ್ಮಿಯಾಗಿದೆ ಅಂತ ಹೇಳಿದ್ರೆ ಇದು ನಮಗೆ ದುರಾದೃಷ್ಟ ಅದಕ್ಕೆ ಮಾಡಬೇಕು ಅಂತ ಸುರೇಶ್ ಅಣ್ಣವರು ಅನೇಕ ಸಲ ಸುಧಾಕರ್ ಅವ್ರಿಗೆ ಹೇಳಿ ಇದನ್ನ ಇವತ್ತು ಮಾಡಿದ್ದೀವಿ ಇವತ್ತು ನಾನು ಕೇಳಿಸ್ಕೊಳ್ತಾ ಇದ್ದೆ ಬಿಲ್ಡಿಂಗ್ಸ್ ಈಗ ತೋರಿಸ್ತಾ ಇದ್ದಾರೆ ಇದರಲ್ಲಿ ಹಿಂಗೆ ಬರುತ್ತಾ ಅಂತ ಕೇಳ್ತಾಯಿದ್ರು ಹಿಂಗೆ ಬರುತ್ತಾ ಅಂತ ಕೇಳ್ತಾಯಿದ್ರು ಇದು ಯಾವುದು ಬಿತ್ತನೆ ಬೀಜ ಅಂಗಡಿ ಎಲ್ಲ ಇದು ಬಿತ್ತನೆ ಬೀಜ ಅಂಗಡಿ ಗೊತ್ತಲ್ಲ ಬಿತ್ತನೆ ಬೀಜ ಅಂಗಡಿ ಎಲ್ಲ ಇದು ಬಿತ್ತನೆ ಬೀಜ ಅಂಗಡಿಯಲ್ಲಿ ಪ್ಯಾಕೆಟ್ ಮೇಲೆ ಕೋಸು ಇಷ್ಟು ದಪ್ಪ ಹಾಕಿರ್ತಾರೆ ಆದರೆ ನಾವು ಬೆಳೆ ಹಾಕಿದಾಗ ಅದು ಬರೋದು ಇಷ್ಟೇ ದಪ್ಪ ಇದೇನು ಬಿತ್ತನೆ ಬೀಜ ಅಂಗಡಿಯಲ್ಲ ವರ್ಜಿನಲ್ ಆಗಿ ನಾವು ಮಾಡ್ತಾ ಇರುವಂಥದ್ದು ಇಲ್ಲಿ ಏನು ಬರುತ್ತೋ ಅದೇ ಬರೋದು ಏನ್ ಬರುತ್ತಾ ಏನು ವಿಡಿಯಾ ಇದೆಯೋ ಅದೇ ಬರೋದು ವಿಡಿಯಾ ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅವರು ಈ ಪ್ಲ್ಯಾನ್ ಮಾಡೋದಕ್ಕೆ ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬ್ಯುಸಿ ಇದ್ರೂಡು ನಮ್ಮ ಅವ್ರ ಜೊತೆ ಕುತ್ಕೊಂಡು ಹಂತವಾಗಿ ಇವರು ಅದನ್ನು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಟ್ನವರು ಇದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಒಳ್ಳೆ ಅವತ್ತು ಹೇಳಿದ್ರು ಹಣ ಇಷ್ಟು ದಿನ ನಾನು ಅಧ್ಯಕ್ಷನಾಗಿ ನಾನು ನಗರಸಭೆಯಲ್ಲಿದ್ದೆ ಇವತ್ತು ನನಗೆ ತೃಪ್ತಿ ತಂದಿದ್ದೆ ಯಾಕಂದ್ರೆ ಇಷ್ಟೊಂದು ಕಾಲೇಜುಗಳ ವಿದ್ಯಾಭ್ಯಾಸಕ್ಕೋಸ್ಕರ ಕಾಲೇಜುಗಳಿಗಿಂತ ಬಿಲ್ಡಿಂಗ್ ಕಟ್ತಾ ಇರೋ ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಇರೋದು ನನಗೆ ಇವತ್ತು ತೃಪ್ತಿ ತಂದಿದೆ ನಾನು ಅಧ್ಯಕ್ಷನಾಗಿದ್ದಲ್ಲಿ ನಂಗೆ ತುಂಬ ಆಯಿತು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ಡಿ ಸಿ ಸಾಹೇಬರು ಎಸ್ ಪಿ ಸಾಹೇಬರು ನಮ್ಮ ಅವರು ಆಮೇಲೆ ನಮ್ಮ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು ಟೀಚರ್ಸು ಆಮೇಲೆ ಮುಖ್ಯವಾಗಿ ಇವತ್ತೇನಾದರೂ ನಮ್ಮ ವುಮೆನ್ಸ್ ಕಾಲೇಜನಾದರೂ ಸ್ವಲ್ಪ ಮಟ್ಟಿಗೆ ಸರಿಪಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಸಿಂಡಿಕೇಟ್ ಸಂದಿ ಸದಸ್ಯರು ಜಯದೀಪ್ ಅವರು ಆಮೇಲೆ ನಮ್ಮ ಗೌಡ್ರು ಆಮೇಲೆ ನಮ್ಮ ಅರ್ಬಾಜ್ ಅವರು ಆಮೇಲೆ ನಮ್ಮ ಮೇಡಮ್ ಅವರು ಇದ್ದಾರೆ ಅವರು ಆಗ್ಬೋದು ಇವರು ಎಲ್ಲರೂ ಇವರೆಲ್ಲರೂ ಒಳ್ಳೆ ಇದಾಗ್ತಾ ಇದೆ ಯೂನಿವರ್ಸಿಟಿನಲ್ಲಿ ಆಗ್ಬೋದು ಈ ಕಡೆ ನಮ್ಮ ವುಮೆನ್ಸ್ ಕಾಲೇಜಲ್ಲಿ ಆಗ್ಬೋದು ವುಮೆನ್ಸ್ ಕಾಲೇಜಲ್ಲಿ ಏನಬೇಕಂದ್ರೆ ನಮ್ಮ ವುಮೆನ್ಸ್ ಕಾಲೇಜ್ ಸಿಂಡಿಕೇಟ್ ನಮ್ಮ ಅವರೆಲ್ಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಈ ರೀತಿ ಅನೇಕ ಅಭಿವೃದ್ಧಿಗಳಿಗೆ ನಾವು ಹೋಗ್ತಾ ಇದ್ದೀವಿ ಇದು ನೂರ ಮೂರು ಕೋಟಿ ರೂಪಾಯಿ ಕೆಲಸಗಳೇನು ಇವತ್ತು ಇದರಲ್ಲಿ ಅರ್ಧ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ವಿ ಇನ್ನೂ ಅರ್ಧ ಹತ್ತನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ ಇದೇ ಥರ ಇನ್ನೂ ನೂರು ಕೋಟಿ ರೂಪಾಯಿ ನಮ್ಮ ಸರ್ಕಾರಿ ಕಾಲೇಜ್ಗಳಿಗೆ ತಂದು ಇದೇ ನಮ್ಮ ಸುಧಾಕರ ಸುರೇಶ್ ಅವ್ರ ಅವ್ರನ್ನ ಇಪ್ಪತ್ತು ಇದರೂ ನಾವು ಈ ಕೆಲಸಗಳನ್ನು ಮಾಡಿ ನಾವು ಮಿಕ್ಕಿದ್ದ ಕೆಲಸಗಳು ಮಾಡ್ತೇವೆ ಇವತ್ತು ಗೌರ್ಮೆಂಟ್ ಲಾ ಕಾಲೇಜ್ ಅಂದರೆ ಕರ್ನಾಟಕಕ್ಕೆ ಫಸ್ಟ್ ಲಾ ಕಾಲೇಜ್ ನಮ್ಮ ಕೋಲಾರದು ಕರೆಕ್ಟಾಗಿಲ್ವಾ ಮೇಡಮ್ ಅವ್ರು ನೀವು ಮೇಡಮ್ ಅನ್ನಬಾರ್ದು ನಿಮ್ಮನ್ನ ಅಮ್ಮ ಅದಕ್ಕೆ ನೀವೇ ಕರೆಕ್ಟ್ ಆಯ್ತು ನಮ್ಮ ಗೌರ್ಮೆಂಟ್ ಲಾ ಕಾಲೇಜು ಫಸ್ಟ್ ನೀವು ಇದ್ರೆ ಅಲ್ಲಿ ಈಗ ಇಲ್ಲಿ ಬಂದಿದ್ರೆ ಮೊದಲಲ್ಲಿ ಇದ್ರೆ ಲಾ ಕಾಲೇಜು ಫಸ್ಟ್ ಕಾಲೇಜು ಇವತ್ತು ನಲವತ್ತು ನಲವತ್ತೈದು ಜನ ಇದರಲ್ಲಿ ಓದಿರುವಂಥ ನಮ್ಮ ಕೋಲಾರ ಲಾ ಕಾಲೇಜಲ್ಲಿ ಓದಿರುವಂತವ್ರು ನಲವತ್ತೈದು ಜನ ಇವತ್ತು ಜರ್ಜಿಗಳಿದ್ದಾರೆ ಜರ್ಜಿಗಳಿದ್ದಾರೆ ಇವತ್ತು ಇಲ್ಲಿ ಓದಿರೋರೆಲ್ಲ ಎಲ್ಲೋ ಮಟ್ಟಕ್ಕೆ ಹೋಗಿದ್ದಾರೆ ಆದರೆ ನಮ್ಮ ಕೋಲಾರಿಗೆ ಅಂತ ಒಂದು ಇತಿಹಾಸ ಇದೆ ಆ ಇತಿಹಾಸವನ್ನ ತಿಂದಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಕೋಲಾರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು ಲಾ ಕಾಲೇಜು ಆಗಬೇಕು ವುಮೆನ್ಸ್ ಕಾಲೇಜ್ ಇನ್ನೂ ಚೆನ್ನಾಗಿ ಮಾಡಬೇಕು ನಮ್ಮ ಬಾಯ್ಸ್ ಕಾಲೇಜು ಮಾಡಬೇಕು ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಕಾಲೇಜಿಗೆ ಕಾಲೇಜುಗಳನ್ನ ನಮ್ಮ ಸಾಫ್ಟ್ವೇರ್ ಕಂಪ್ನಿ ಟೈಪಲ್ಲಿ ಮಾಡಬೇಕು ಸಾಫ್ಟ್ವೇರ್ ಕಂಪ್ನಿ ಅವ್ರು ಏನು ಕಾಣಬೇಕು ಆ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಗೆ ಗುರಿ ಕೆಲವರು ಇಲ್ಲಿಂದ ಹೋಗಿ ಅದು ಇದು ಅಂತ ಹೋಗ್ತಾರೆ ಇಲ್ಲಿ ಸುರೇಶನ್ ಹತ್ರ ಹೋಗ್ತಾರೆ ಇನ್ನೊಬ್ಬರ ಹತ್ರ ಹೋಗ್ತಾರೆ ಇನ್ನೊಬ್ಬರು ಹತ್ರ ಹೋಗ್ತಾರೆ ಅವರೆಲ್ಲ ಅವ್ರಿಗೆ ಮಾತು ಕೇಳೋದೇ ಇಲ್ಲ ಆದರೂ ನಾವೇನು ಹೇಳ್ತೀವಿ ಕೆಲಸ ಮಾಡಬೇಕು ಕೆಲಸ ಮಾಡೋಕ್ಕೋಸ್ಕರ ಬಂದಿದ್ದೀವಿ ಕೆಲಸ ಮಾಡ್ತೀವಿ ಅನ್ನೋದು ಉದ್ದೇಶದಿಂದ ಕೆಲಸ ಮಾಡ್ತೀವಿ ಒಂದನ್ನು ಮಾತ್ರ ಹೇಳೋಕ್ ಲಾಸ್ಟಾಗಿ ಇಷ್ಟಪಡ್ತೀನಿ ನಾನು ಜಗಳ ಮಾಡ್ತೀನಿ ಆದರೆ ಯಾವುದ್ರ ಮೇಲೆ ಜಗಳ ಮಾಡ್ತೀನಿ ಅಂದರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ ಗೋಡಲ್ಲವ್ರ ಮೇಲೆ ಜಗಳ ಮಾಡೋದಿಲ್ಲ ಮನೆಯ ಮೇಲೆ ಜಗಳ ಮಾಡೋದಿಲ್ಲ ಯಾರ ಮೇಲೆ ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ ಆದರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ ಕೆಲಸ ಮಾಡಿಸ್ತೀವಿ ಕೆಲಸ ಮಾಡೇ ತೀರ್ತಿವಿ ಇನ್ಯಾಕ ಕೆಲವೊಂದು ಕಾರ್ಯಕ್ರಮಗಳಿದ್ದಾವೆ ಅದೆಲ್ಲ ಅಪ್ರೂವಲ್ ಆಗಿ ಬಂದ ಮೇಲೆ ಹೇಳ್ಬೇಕಾಗ್ತದೆ ಮೊದಲನೇದಾಗಿ ನಾನು ಕೇಳ್ಕೊಳೋದು ಇಷ್ಟೆ ಒಳ್ಳೆ ವಿದ್ಯೆ ಕೊಟ್ಬಿಟ್ಟು ಒಳ್ಳೆ ಉದ್ಯೋಗ ಕೊಟ್ಬಿಟ್ರೆ ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ರೆ ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ರೆ ಏನಕ್ಕೆ ನಮ್ಮ ಹತ್ರ ಯಾರು ಬರ್ತಾರೆ ಹಾಸ್ಪಿಟ್ಲು ಎಜುಕೇಶನ್ ಎಂಪ್ಲಾಯ್ಮೆಂಟ್ ಅಗ್ರಿಕಲ್ಚರ್ ಈ ನಾಲ್ಕು ನಾವು ಕ್ಲಿಯರಾಗಿ ಕೊಟ್ಬಿಟ್ರೆ ನಮ್ಮ ಹತ್ರ ನನ್ನ ನೋಡ್ಕೊಂಡು ನಾವೇ ಕುತ್ಕೋಬೇಕು ನಮ್ಮ ಆಫೀಸ್ಗೆ ಹತ್ರ ಯಾರೋ ಬರೋದಿಲ್ಲ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯಿಯಾಗಿ ಅವ್ರವ್ರು ಇದ್ಬಿಡ್ತಾರೆ ಇಷ್ಟು ಕೊಟ್ಟರೆ ಸಾಕು ನಾವು ಏನು ಕೊಡೋದು ನೋಡಿ ದೇಶಕ್ಕೆ ಇಷ್ಟೇ ಕೊಟ್ಟರೆ ಸಾಕು ನೋಡಿ ಇವತ್ತು ಕೇರಳ ಕೇರಳ ಅವರು ಈ ಐದನೇ ತಾರೀಕನ್ನು ಡಿಕ್ಲೇರ್ ಮಾಡ್ತಾ ಇದ್ದಾರೆ ಬಡವರೇ ಇಲ್ಲದೆ ಇರುವಂಥ ಸ್ಟೇಟು ಕೇರಳ ಏನಪ್ಪ ಗೊತ್ತಾಯ್ತು ಯಾರಿಗಾದ್ರೂ ಗೊತ್ತಾ ನೋಡಿದ್ದೀರಾ ಯಾರಾದ್ರೂ ಕೇಳಿಸ್ಕೊಂಡಿದೀರಾ ಈ ಹತ್ತನೇ ಏನೋ ಮಾಡ್ತಾ ಇದ್ದಾರೆ ಕೇರಳದಲ್ಲಿ ಬಡವರು ಇಲ್ಲ ನಮ್ಮಲ್ಲಿ ಎಲ್ಲ ನಾವು ಬಿಲೋ ಪಾವರ್ಟಿ ಬಿಟ್ಟು ಆ ಊಟ ಊಟಕ್ಕೆ ಓಡಾಡಕ್ಕೆ ಖರ್ಚಿಗೆ ಇಲ್ಲ ಅಂತ ಕೇರಳ ಅವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ ಇವತ್ತು ಇಂಡಿಯಾದಲ್ಲ ಫಸ್ಟ್ ಸ್ಟೇಟು ಆತರ ನಮ್ಮ ಕೋಲಾರ ಜಿಲ್ಲೆಯನ್ನು ನಾವು ಮಾಡ್ಕೋಬೇಕಂದ್ರೆ ಈ ನಾಲ್ಕು ಕೆಲಸಗಳನ್ನ ನಾವು ಮಾಡ್ಬೇಕಾಗ್ತದೆ ಖಂಡಿತವಾಗ್ಲೂ ನಾಲ್ಕು ಕೆಲಸವನ್ನು ನಾವು ಮಾಡ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ ಅಭಿವೃದ್ಧಿ ವಿಚಾರದಲ್ಲಿ ಮೈದಾ ಇರ್ತೀವಿ ಇವತ್ತು ಇನ್ನೂ ಒಂದು ಸಲ ನಾನು ಬೇಗದ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಎಲ್ಲರಿಗೂ ನಾನು ಹೇಳೋದಿಷ್ಟೇ ಕೆಲಸ ಮಾಡಿ ದೇವ್ರು ಒಳ್ಳೇದು ಮಾಡ್ತಾರೆ ಟೀಚರ್ಸು ಅಷ್ಟೇ ಕೆಲಸ ಮಾಡಿ ಇವತ್ತು ನಾನು ಹುಟ್ಟದ ದಿವಸ ನಮ್ಮ ಗುರುಗಳಾದಂಥ ಬಿ ಟಿ ಕೃಷ್ಣಪ್ಪ ಅವ್ರಿಗೆ ಪಾದಕ್ಕೆ ನಮಸ್ಕಾರ ಹಾಕಿ ನಾನು ಬರೋದು ದಿವಸ ಹತ್ರ ಹೋಗಿ ನನ್ನ ತಂದೆ ತಾಯಿಗೆ ನಾನು ನಮಸ್ಕಾರ ಹಾಕ್ತಿರ ಇಲ್ವೋ ನನ್ನ ಗುರುಗಳಿಗೆ ನಾನು ನಮಸ್ಕಾರ ಹಾಕ್ತೀನಿ ಬಿ ಟಿ ಕೃಷ್ಣಪ್ಪ ಅವರಂತ ನಮ್ಮ ಗುರುಗಳು ಅವ್ರ ಪಾದಕ್ಕೆ ನಮಸ್ಕಾರ ಹಾಕೊಂಡು ಬರ್ತೀನಿ ಆದರೆ ಸರ್ಕಾರಿ ಎಂಪ್ಲಾಯ್ಸು ಅಷ್ಟೇ ಟೀಚರ್ಸು ಅಷ್ಟೇ ತಂದೆ ತಾಯಿಗಾರು ಬಡೋ ಭಯ ಪಡೋದಿಲ್ಲ ಟೀಚರ್ಸ್ ಅಂತ ಭಯ ಪಡ್ತಾರೆ ಹುಡುಗರಾದ ಯಾರ್ಯಾರು ನಾವೆಲ್ಲ ಭಯ ಪಡ್ತಾ ಇದ್ವಿ ಆ ರೀತಿ ಟೀಚರ್ಸು ಅಷ್ಟೇ ಸರ್ಕಾರಿ ಎಂಪ್ಲಾಯ್ಸು ಅಷ್ಟೇ ಒಳ್ಳೆಯ ಕೆಲಸ ಮಾಡಬೇಕು ಆದರೂ ನಾನು ಒಂದು ಹೇಳ್ತೀನಿ ನಮ್ಮ ಜಿಲ್ಲೆಯ ಏನು ಅಧಿಕಾರಿ ವರ್ಗದವರಿದ್ದಾರೆ ಅವರು ಕೆಲಸ ನಮಗೆ ತೃಪ್ತಿ ತಂದಿಲ್ಲ ಯಾಕಂದರೆ ನಾವು ನಾವು ನಮ್ಮ ಫಾಸ್ಟ್ಗೆ ನಮ್ಮ ಮಟ್ಟಿಗೆ ಅವ್ರು ಬರಕ್ಕೆ ಆಗ್ತಾ ಇಲ್ಲ ಆದರೆ ಕೆಲಸಗಳು ಮಾಡೋದ್ರಲ್ಲಿ ತುಂಬ ಇದು ಆಗ್ತಾ ಇದ್ದೀವಿ ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಡಿಸ್ಟಿಕ್ ಮಿನಿಸ್ಟರ್ ಜೊತೆ ಕುತ್ಕೊಂಡು ಯಾರ್ಯಾರು ಏನಂತ ಚರ್ಚೆ ಮಾಡಿ ಎಲ್ಲವನ್ನು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಶಾಲಾ ಕಾಲೇಜುಗಳಿಗೆ ಒತ್ತನ್ನು ಕೊಟ್ಟು ಇಂಡಸ್ಟ್ರೀಲ್ಸ್ಗೆ ಒತ್ತನ್ನು ಕೊಟ್ಟು ರೈತರಿಗೆ ಒತ್ತನ್ನು ಕೊಟ್ಟು ಹಾಸ್ಪಿಟಲ್ಸ್ಗೆ ಒತ್ತನ್ನು ಕೊಡೋದೇ ನನ್ನ ಕಾನ್ಸೆಪ್ಟ್ ನಾಲ್ಕೇ ಬೇರೆ ಯಾವುದೂ ಇಲ್ಲ ನಾನು ನಾಲ್ಕು ಮಾಡ್ತೀವಿ ಮಾಡ್ಯಾಗ ತೀರ್ತೀವಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ